ಶುಭಾಶಯಗಳನ್ನ ಕೋರ್ತಾ, ಹಾಗೆ ನಮ್ಮ ಬನ್ನೂರು ಗ್ರಾಮದ ಮತ್ತು ಬನ್ನೂರು ಗ್ರಾಮಾಂತರ ಪ್ರದೇಶದ ಎಲ್ಲ ಮಕ್ಕಳುಗಳು ಮತ್ತು ಪೋಷಕರು ಈ ಒಂದು ಉಪಯೋಗವನ್ನು ಸದುಪಯೋಗ ಪಡಿಸ್ಕೊಂಡು ಅವರ ವಿದ್ಯಾಭ್ಯಾಸದಲ್ಲಿ ವಿದ್ಯಾಭ್ಯಾಸವನ್ನು ಉತ್ತಮ ಮಟ್ಟಕ್ಕೆ ಹೋಗ್ಬೇಕು ಅನ್ನೋದು ನನ್ನ ಒಂದು ಅಭಿಪ್ರಾಯ.
ಸರ್, ಬನ್ನೂರು ಹೋಬಳಿ ಮತ್ತು ನರಸೀಪುರ ತಾಲೂಕಿಗೆ ಹೊಸ ಕಾನ್ಸೆಪ್ಟ್ ಸರ್ ಇದು.
ಇದನ್ನು ಸದುಪಯೋಗ ಪಡಿಸ್ಕೊಳ್ಬೇಕು. ಹಾಂ, ಹೌದೌದು
ಇವತ್ತೇನು ನಗರ ಪ್ರದೇಶಗಳು ಹೋಗ್ತಿದ್ದ ಮಕ್ಕಳಿಗೆ ತುಂಬ ಅನುಕೂಲ ಆಗ್ತಾ ಇದೆ ಮತ್ತು ರೀಸನಬಲ್ ಕಾಸ್ಟ್ ಇದೆ ಸರ್.
ಹೌದು,
ಹಾಗಾಗಿ ಇದೊಂದು ಅವಶ್ಯಕತೆ ಇತ್ತು ನಮ್ಮ ಬನ್ನೂರು ಹೋಬಳಿಗೆ.
ತುಂಬ ಇಲ್ಲ, ತುಂಬ ಅಗತ್ಯ ಇತ್ತು. ಒಂದು ಜೊತೆಗೆ ಒಂದು ಹೊಸ ಆಲೋಚನೆಯೂ ಸಹ ಇದು. ಈಗ ಯಾರೋ ಒಬ್ಬರು ಏನೋ ಒಂದು ಕಾರ್ಯಕ್ರಮ ಮಾಡ್ತಾ ಇದ್ದಾರೆ ಅಂದರೆ ಪದೇ ಪದೇ ಅದನ್ನೇ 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 ನೋಡ್ಕೊಂಡು ನೋಡ್ಕೊಂಡು ಅದನ್ನೇ ಒಬ್ಬರು ಮಾಡೋದನ್ನೇ ಇನ್ನೊಂದು 10 ಜನ ಮಾಡುವಂಥ ಆಲೋಚನೆಗಳು ಈಗ ಇರುವಂಥ ಈ ಪರಿಸ್ಥಿತಿನಲ್ಲಿ ಹೊಸ ಆಲೋಚನೆಯನ್ನು ಇಟ್ಕೊಂಡು ಮಾಡಿದ್ದಾರೆ ಸನ್ಮಿತ್ರರಾದ ಯೋಗೇಂದ್ರ ಅವರು. ಅವ್ರಿಗೆ ಒಳ್ಳೆಯದಾಗಲಿ. ಮತ್ತು ಇದನ್ನು ಒಳ್ಳೆಯ ರೀತಿಯಲ್ಲಿ ನಮ್ಮ ಸುತ್ತಮುತ್ತಿನ ಗ್ರಾಮದ ತಾಲೂಕು ಮತ್ತು ಹೋಬಳಿ ಮಟ್ಟದ ಹಾಗೂ ಗ್ರಾಮಾಂತರ ಪ್ರದೇಶದ ಎಲ್ಲ ಮಕ್ಕಳುಗಳು ಸದುಪಯೋಗ ಪಡಿಸ್ಕೊಂಡು ಉಪಯೋಗ ಪಡ್ಕೋಬೇಕು ಅನ್ನೋದು ನನ್ನ ಒಂದು ಮನವಿ.
ಹೌದು ಸರ್, ಯಾಕೆಂದರೆ ಇವತ್ತು ರೋಟರಿ ಸಂಸ್ಥೆಯಲ್ಲಿ ಕೂಡ ಅವರು ಪಾಸ್ಟ್ ಪ್ರೆಸಿಡೆಂಟ್ ಆಗಿರೋರು ಮತ್ತು ಎಲ್ಲ ರೀತಿಯ ಅನುಭವ ಇದೆ. ಶೈಕ್ಷಣಿಕ ವರ್ಗದಲ್ಲಂತೂ ತುಂಬ ಅನುಭವ ಇದೆ. ಹಾಗಾಗಿ ಇದನ್ನು ಮಾಡಿರೋದು ತುಂಬ ಅನುಕೂಲತೆ ಇರೋವಂಥದ್ದು ವಿಚಾರವಾಗಿದೆ ಸರ್ ಇಲ್ಲಿ.
ಖಂಡಿತ ಖಂಡಿತವಾಗ್ಲೂ.
Thank you.